ನಾನ್ ಕರ್ನಾಟಕದಲ್ಲಿ ಮಾತ್ರ ರಾಜ ಅಲ್ಲ, ನಾನ್ ಎಲ್ಲಿ ಹೆಜ್ಜೆ ಇಡ್ತೀನೋ ಅಲ್ಲೆಲ್ಲ ನಾನೇ ರಾಜ.
ಡಾಕ್ಟರ್ ರಾಜ್ಕುಮಾರ್ ಕಿರಿಯ ಮಗ ಪುನೀತ್ ರಾಜ್ಕುಮಾರ್ ನಮ್ಮ ಕರುನಾಡಿನ ಪವರ್ ಸ್ಟಾರ್. ಇವರ ಹುಟ್ಟುಹಬ್ಬದ ಪ್ರಯುಕ್ತ ಅಪ್ಪು ಸಿನಿಮಾ ರೀ ರಿಲೀಸ್ ಆಗಿದೆ. ಪುನೀತ್ ಅವರು ನಾಯಕ ನಟನಾಗಿ ನಟಿಸಿದ್ದ ಮೊದಲ ಸಿನಿಮಾ ಅಪ್ಪು. ವಿಶೇಷ ಅಂದರೆ ಅಪ್ಪು ಸಿನಿಮಾ ಮತ್ತೊಮ್ಮೆ ಕಣ್ತುಂಬಿಕೊಳ್ಳುವುದಕ್ಕೆ ಕಿಕ್ಕಿರಿದು ಜನ ಸೇರ್ತಾ ಇದ್ದಾರೆ. ಎಸ್, ಮಾರ್ಚ್ 17 ಪುನೀತ್ ರಾಜ್ಕುಮಾರ್ ಅವರ ಬರ್ತ್ಡೇ. ಈ ಒಂದು ಸೆಲೆಬ್ರೇಷನ್ನ ಅಪ್ಪು ಸಿನಿಮಾ ಮೂಲಕ ಶುರು ಮಾಡಿದ್ದಾರೆ ಫ್ಯಾನ್ಸ್. ಇನ್ನು 2002ರಲ್ಲಿ ಅಪ್ಪು ಸಿನಿಮಾ ರಿಲೀಸ್ ಆಗಿ ಭರ್ಜರಿ ಜಯಬೇರಿ ಬಾರಿಸಿ ಪುನೀತ್ ರಾಜ್ಕುಮಾರ್ ಅವರಿಗೆ ಪವರ್ ಸ್ಟಾರ್ ಅನ್ನೋ ಹೆಗ್ಗಳಿಕೆ ಸಿಕ್ತು. ಅಷ್ಟೇ ಅಲ್ಲ, ಅಪ್ಪು ಸಿನಿಮಾ 100 ದಿನದ ಸೆಲೆಬ್ರೇಷನ್ ಕೂಡ ಮಾಡಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಕೂಡ ಭಾಗವಹಿಸಿದ್ರು. ಪುನೀತ್ ರಾಜ್ಕುಮಾರ್ ನಟನೆ, ಆಕ್ಷನ್ಗೆ ಸೂಪರ್ ಸ್ಟಾರ್ ರಜನಿಕಾಂತ್ ಅವರೇ ಮೆಚ್ಚಿಕೊಂಡಿದ್ರು. ಇದೀಗ ಆ ಒಂದು ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್ ಚಿತ್ರ ರೀ ರಿಲೀಸ್ ಆಗಿದೆ. ಮೊದಲ ದಿನವೇ ಜನಸಾಗರ ಸಾಕ್ಷಿಯಾಗಿದೆ. ಥಿಯೇಟರ್ಗಳಲ್ಲಿ ಅಪ್ಪು ಅಭಿಮಾನಿಗಳ ಸಂಭ್ರಮಾಚರಣೆ ಜೋರಾಗಿದೆ ಅಂತಾನೆ ಹೇಳ್ಬೋದು. 2002ರಿಂದ 2025ರವರೆಗೂ ಅದೇ ಕ್ರೇಜು, ಅದೇ ಪವರು. ನಮ್ಮ ರಾಜರತ್ನ ಪುನೀತ್ ರಾಜ್ಕುಮಾರ್ ನೆನಪು ಸದಾಕಾಲ ನಮ್ಮ ಜೊತೆ ಇರಲಿ. ಇದೇ ರೀತಿ ಅಭಿಮಾನಿಗಳ ಸಂಭ್ರಮಾಚರಣೆ ಕೂಡ ಇನ್ನು ಜಾಸ್ತಿ ಆಗಲಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ.